ಸನ್ಮಾನ್ಯ ಸಭಾಪತಿಯವರೇ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನೆ ಒಂದು ಮಹತ್ವವಾದಂಥ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಈ ತೃತೀಯ ಆರೋಗ್ಯ ಆರೈಕೆ ಅಂದರೆ ಟೆರ್ಷರಿ ಹೆಲ್ತ್ ಕೇರ್ ಅಂತ ದೃಷ್ಟಿನಲ್ಲಿ ಒಂದು ಪ್ರಮುಖವಾಗಿ ಪ್ರಾದೇಶಿಕ ಅಸಮತೆ ನಿರ್ವಹಣೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಹೊಸದಾಗಿ ರಾಜ್ಯಗಳಲ್ಲಿ ಏಮ್ಸ್ ಸಂಸ್ಥೆಗಳ ಸ್ಥಾಪನೆ ಮಾಡಬೇಕು ಮತ್ತು ಎಲ್ಲೆಲ್ಲಿ ಅಲ್ಲಿರ್ತಕ್ಕಂತಹ ಸರ್ಕಾರಿ ವೈದ್ಯ ಕಾಲೇಜುಗಳು ಏನಿದ್ದಾವೆ, ವೈದ್ಯಕೀಯ ಕಾಲೇಜುಗಳನ್ನು ಅವುಗಳನ್ನು ಕೂಡ ಉನ್ನತೀಕರಣ ಮಾಡಬೇಕು ಅಥವಾ ಅಪ್ಗ್ರೇಡೇಷನ್ ಮಾಡ್ತಕ್ಕಂತಹ ಒಂದು ಯೋಜನೆ ಇರ್ತಕ್ಕಂಥ ಒಂದು ಮಹತ್ವದ ಯೋಜನೆ. ಈ ಯೋಜನೆಯಡಿಯಲ್ಲಿ ಈಗಾಗಲೇ ಕೂಡ ಕೂಡ ಏಳನೇ ಫೇಸ್ ನಡೀತಿದೆ, ಏಳನೇ ಹಂತ ನಡೀತಿದೆ ಮಾನ್ಯ ಸಚ ಸಭಾಪತಿಯವರೇ. ಈಗಾಗಲೇ ಕೇಂದ್ರ ಸರ್ಕಾರ ಸುಮಾರು ಇಪ್ಪತ್ತೆರಡು ಏಮ್ಸ್ಗಳನ್ನು ಪ್ರಾರಂಭ ಮಾಡಿದೆ. ನಮ್ಮ ನೆರೆ ರಾಜ್ಯ ಆಗಿರ್ತಕ್ಕಂತಹ ಆಂಧ್ರದಲ್ಲಿ ಎರಡು ಏಮ್ಸ್ಗಳು ಈಗಾಗಲೇ ಸ್ಥಾಪನೆಯಾಗಿದೆ, ಕೆಲಸ ಮಾಡ್ತಿದ್ದಾವೆ. ಅದೇ ರೀತಿಯಲ್ಲಿ ಸುಮಾರು ಎಪ್ಪತ್ತೈದು ಹೊಸದಾಗಿ ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಅಂತ ಹೇಳ್ತೇವೆ, ಅವುಗಳನ್ನು ಕೂಡ ಉನ್ನತೀಕರಣ ಕೂಡ ಆಗಿದೆ. ಈಗಾಗಲೇ ಕೂಡ ಕೂಡ ರಾಜ್ಯದಲ್ಲಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆಗಳು ಕೇಂದ್ರ ಸರ್ಕಾರದಲ್ಲಿ ಬಾಕಿ ಉಳಿದಿದೆ. ಇದುವರೆಗೂ ಏನು ಪ್ರಯತ್ನ ಆಗಲಿಲ್ಲ, ಸರ್ಕಾರ ಇದುವರೆಗೂ ಏನು ಕೂಡ ಪ್ರಯತ್ನ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಾರಿ ಬರೆದಂಥ ಪತ್ರದಲ್ಲಿ ರಾಯಚೂರಿನಲ್ಲಿ ಏಮ್ಸನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಮನವಿ ಮಾಡಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಇದುವರೆಗೆ ಏನು ಕ್ರಮ ಕೈಗೊಂಡಿದೆ? ಏನಾದರೂ ಕೂಡ ಲ್ಯಾಂಡನ್ನು ಐಡೆಂಟಿಫೈ ಮಾಡಿದ್ದೀರಾ? ಅಲ್ಲಿ ಕೊಡಬೇಕಾಗಿರ್ತಕ್ಕಂತಹ ಮೂಲ ಸೌಕರ್ಯಗಳನ್ನು ಏನು ಕೊಡಬೇಕು ಅನ್ನೋದಕ್ಕೆ ಏನಾದರೂ ಕೂಡ ಕೂಡ ಯೋಜನೆ ರೂಪ ಮಾಡಿದ್ದೀರಾ? ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ವಿಸ್ತೃತವಾದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನು ತಮ್ಮ ಮುಖದಲ್ಲಿ ಕೊಡಬೇಕಂತ ಕೇಳ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಮೊದಲು ನಾನು ಸ್ಪಷ್ಟ ಹಿರಿಯ ಸದಸ್ಯರಿದ್ದಾರೆ, ನಮ್ಮ ಉತ್ತರದಲ್ಲಿ ಯಾವುದೂ ತಪ್ಪಿಲ್ಲ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ತಾವು ಪ್ರಶ್ನೆ ಓದ್ಬೋದು, ಅದ್ರ ಎದುರುಗಡೆ ಉತ್ತರ ಕೂಡ ಭಾಳ ಸ್ಪಷ್ಟವಾಗಿದೆ. ಇವತ್ತು karnataka ರಾಜ್ಯದಲ್ಲಿ ಏಮ್ಸನ್ನು ಸ್ಥಾಪನೆ ಮಾಡೋದ್ರ ಬಗ್ಗೆ ಮಾನ್ಯ ಸದಸ್ಯರು ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ನಾವು ಈಗಾಗಲೇ ನಾನು ಸಚಿವನಾದ ಮೇಲೆ ಎರಡು ಬಾರಿ ಹೋಗಿ ಕೇಂದ್ರ ಸರ್ಕಾರದ ಮಂತ್ರಿಗಳನ್ನು ಭೇಟಿಯಾಗಿದ್ದೀನಿ. ನಾನೊಬ್ಬನೇ ಅಲ್ಲ, ಮಾನ್ಯ ಬೋಸರಾಜು ಅವರು ಮತ್ತು ಹಿಂದಿನ ಸರ್ಕಾರದಲ್ಲಿರ್ತಕ್ಕಂಥ ಕೇಂದ್ರ ಸಚಿವರಾಗಿರ್ತಕ್ಕಂಥ ಖೂಬಾ ಅವರು, ಮತ್ತೆ ಎಲ್ಲ ಸರ್ ಎಲ್ಲ ಶಾಸಕರು ಮತ್ತು ಎಲ್ಲ ಸಂಸತ್ ಸದಸ್ಯರು ನಾವೆಲ್ಲರೂ ಹೋಗಿ ಅಲ್ಲಿ ಆರೋಗ್ಯ ಸಚಿವರಿಗೆ ಭೇಟಿಯಾಗಿ ರಾಯಚೂರಿನಲ್ಲಿ ಏಮ್ಸನ್ನು ಸ್ಥಾಪನೆ ಮಾಡಬೇಕು ಅಂತ ಮನವಿಯನ್ನು ಮಾಡಿದ್ವಿ
M Ps M Ps
ಯಾವಾಗ ಮಾಡ್ತೀರಿ ಅಂತ
ಮಾಡಿದ್ವಿ ಇಲ್ಲ ನಮ್ಮ ಮನವಿ ಮಾಡಿದಿಲ್ಲ ಅಂತ ಏನು ಮಾಡಿದ್ದೀರ ಅಂತ ಕೇಳ್ತಾ ಇದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಈಗ ಹೇಳ್ಬಿಡಿ, ಯಾವಾಗ ಮಾಡ್ತೀರ?
ಅದಾದ್ಮೇಲೆ ನಾವು ಮಾಡೋದಲ್ಲ, ಅವ್ರು ಮಾಡೋದದು.
ಅವರು ಮಾಡ್ಬೇಕು
ಅವರೇ ಹೇಳಿ
ಅದಾದ್ಮೇಲೆ
ಅಲ್ಲ, ನೀವು ಪ್ರಯತ್ನ ಮಾಡಿದ್ರೆ ತಾನೇ
ಉತ್ತರ.
ಮಾನ್ಯ
ಬರೋದು ಸರ್. ಪ್ರಯತ್ನ ಮಾಡಿದ್ರೆ ತಾನೇ ಕೊಡೋದು.
ಪ್ರಯತ್ನ
ಉತ್ತರ ನೀವು
ಯಾರಾದ್ರೂ ಒತ್ತಾಯ
ಪ್ರಯತ್ನ
ಹೇಳ್ಬೇಕಲ್ಲ.
ಹಾಕಿದ್ರೆ ತಾನೇ ಮಾಡೋದು.
ಮಾನ್ಯ ಅಧ್ಯಕ್ಷರೇ,
ಅದ್ರಲ್ಲಿ ಏನು ಕೊಟ್ಟಿಲ್ವಲ್ಲ
ಏಯ್
ನಾವೆಲ್ಲ
ಎಲ್ಲ ಏನು ಪ್ರಯತ್ನ ಮಾಡಿದೆ ಎಂಬುದು ಅಲ್ಲ ತಿಪ್ಪೇಸ್ವಾಮಿಯವರೇ, ಅಲ್ಲ ಏನು ಪ್ರಯತ್ನ ಮಾಡಿದೆ ಎಂಬುದು ಒಂದು ಅರ್ಧ ಗಂಟೆ ಚರ್ಚೆ ಕೊಟ್ಟರೆ ಏನು
ಏನು ಕೊಟ್ಟಿಲ್ವಲ್ಲ ಅಧ್ಯಕ್ಷರೇ, ಸಭಾಪತಿಗಳೇ, ಸಭಾಪತಿಗಳೇ, ಏನ್ ಏನ್ ಮಾಡಿ ಇದ್ರಲ್ಲಿ ಇರ್ಬೇಕಲ್ಲ
ನೋಡಿ, ಒಂದ್ ನಿಮಿಷ ಸರ್,
ಪ್ರಯತ್ನ ಮಾಡಿದೆ ಎಂಬುದು ಮಾಡಬೇಕಾಗಿದ್ದ
ಸರ್, ಇದ್ರಲ್ಲಿ
ಸಭಾನಾಯಕರು
ಎಲ್ಲ ಪ್ರಯತ್ನ ಮಾಡಿದ್ವಿ.
ಇರ್ಬೇಕಲ್ಲ, ನೀವು ಕೊಟ್ಟಿದ್ರಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ
ಅವರು ಬಾಯಿ ಬೀಸ್ತಾ
ಇರ್ಬೇಕಲ್ಲ ಸರ್.
ಸಭಾನಾಯಕರೇ,
ಇಲ್ಲ, modi ಅವರು ಬಾಯಿ
ಮಾನ್ಯ
ಸಭಾನಾಯಕರೇ
ಬೀಸ್ತಾ ಇಲ್ಲ.
ತಪ್ಪು ಮಾಹಿತಿ ಕೊಟ್ಟಿದ್ದೀರಿ, ತಪ್ಪು ಮಾಹಿತಿ ಕೊಟ್ಟಿದ್ದೀರಿ, ಕೊಟ್ಟಿಲ್ವಲ್ಲ ಇದನ್ನ, ಕೊಟ್ಟಿಲ್ವಲ್ಲ
ಮಾಡಬೇಕಾಗಿದ್ದೆಲ್ಲ ಪ್ರಯತ್ನ ಮಾಡಿದ್ವಿ. ಅರ್ಧ ಗಂಟೆ ಚರ್ಚೆ ಕೇಳಿದ್ರೆ ಮಾತಾಡೋಣ ಅಂತ, ಅರ್ಧ ಗಂಟೆ ಚರ್ಚೆ
ನೋಡಿ,
ನೀರು, ನೀವು ಕೊಟ್ ನೀವು ಕೊಟ್ಟಿಲ್ವಲ್ಲ ಸರ್.
ಕೇಳಿದ್ರೆ ಮಾತಾಡೋಣ ಅದ್ರ ಬಗ್ಗೆ. ಎಷ್ಟು ಸಲ ಓದ್ವಿ, ಎಷ್ಟು ಲೆಟರ್ ಓದ್ವಿ, ಏನೇನು ಮಾತಾಡಿದ್ವಿ, ಏನೇನು ಕೇಳಿದ್ವಿ,
ಸನ್ಮಾನ್ಯ ಸಭಾಪತಿಯವರೇ, ಮಿಸ್ಲೀಡ್
ಕೂಡ್ರಿ,
ಏನು ಪ್ರಿಪರೇಷನ್ ಮಾಡಿದ್ವಿ ಅಂತ ಎಲ್ಲ ಹೇಳ್ತೀವಿ.
ಮಿಸ್ಲೀಡಿಂಗ್ ಇನ್ಫಾರ್ಮೇಶನ್ ಇದು, ಮಿಸ್ಲೀಡಿಂಗ್
ಏ ಕೂಡ್ರಿ ಕೂಡ್ರಿ,
ಏನು
ಇನ್ಫಾರ್ಮೇಶನ್ ಇದು.
ಏ ಕೂಡ್ರಿ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ,
ಪ್ರಿಪರೇಷನ್ ಮಾಡಿದ್ವಿ ಅಂತ ಹೇಳ್ತೀವಿ.
ಮಾನ್ಯ
ಏನ್ ಪ್ರಯತ್ನ
ಒಂದ್ ನಿಮಿಷ.
ಮಾನ್ಯ
ಮಾಡಿದ್ದೀರಿ,
ಅಲ್ಲ, ನಿಮಗೆ ಮಾಹಿತಿ ಇಲ್ಲ
ಸಭಾಪತಿಗಳೇ
ಬೋಸರಾಜ್,
ತಿಪ್ಪೇಸ್ವಾಮಿ,
ಏನ್ ಪ್ರಯತ್ನ
ಬೋಸರಾಜ್,
ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ, ಮಾಹಿತಿ
ಮಾಡಿದ್ದೀರಿ?
ಏ ಸಭಾನಾಯಕರೇ ಕೂಡ್ರಿ.
ಕೊಡ್ತೀವಿ ನಾವು.
ನೋಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು.
ಮಾನ್ಯ ಸಭಾಪತಿಗಳೇ,
ಅವ್ರದ್ದೇನ ಯಾರ ಮಾಡ್ಲಿ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೇನೆ ತಡ್ರಿ.
ಒಂದು ಕಾಲು ವರ್ಷ ಆಯ್ತು, ಏನ್ ಮಾಡಿದಿರಿ ಕೆಲಸ
ಯಾರ ಮಾಡ್ಲಿ, ನೀವು ಇಲ್ಲಿ ಉತ್ತರ ಕೊಡೋರು ನೀವು ಯಾವಾಗ ಮಾಡ್ತೀರಿ ಅಂತ ಸರ್ಕಾರವನ್ನು ಕೇಳುವಂತ ಕೆಲಸ ಅವ್ರು ಕೇಳ್ತಾರೆ. ಅದನ್ನ ಕರೆಕ್ಟಾಗಿ ಹೇಳಿ ಹೇಳಿ, ಮತ್ತೆ ಯಾಕೆಲ್ಲರೂ ಹೇಳ್ತೀರಿ?
ನಮ್ಮ ನಮ್ಮ ಪ್ರಯತ್ನ ನಮ್ಮ ಕರ್ತವ್ಯ ಏನಿದೆ ಅಂದ್ರೆ, ನಾವು ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾರಿ ಮನವಿ ಮಾಡಿ ಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಮೊನ್ನೆ ಪ್ರಧಾನಮಂತ್ರಿಗಳಿಗೂ ಹೋಗಿ ಇವತ್ತು ಮನವಿ ಮಾಡಿದ್ದಾರೆ. ಏನಂದ್ರೆ ಏಮ್ಸ್ ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಪ್ರಧಾನಮಂತ್ರಿಗಳಿಗೂ ಕೂಡ ಒಂದು ಪತ್ರವನ್ನ ಕೊಟ್ಟು ಖುದ್ದಾಗಿ ಭೇಟಿ ಮಾಡಿ ಹೇಳಿದ್ದಾರೆ. ಇದು ಎರಡನೇದು. ಆಮೇಲೆ ನಾನು ಬೋಸರಾಜ್ ಅವರು ಎರಡನೇ ಸಾರಿನೂ ಹೋಗಿ ಇವತ್ತು ಹಿಂದಿನ ಸಚಿವರು, ಈಗ ಅವರಿಲ್ಲ, ಈಗ ಚೇಂಜ್ ಆಗಿದ್ದಾರೆ, ಮನ್ಸುಖ್ ಮಂಡವಿ ಅವ್ರಿಗೆ ಮೀಟ್ ಮಾಡಿ ನೀವು ಏಮ್ಸ್ ಅನ್ನ ಸ್ಥಾಪನೆ ಮಾಡಬೇಕು ಅಂತ ಅವ್ರಿಗೆ ಹೇಳಿದೀವಿ. ನಾವು ರಾಯಚೂರಲ್ಲಿ ನಾವು ಲ್ಯಾಂಡ್ ಕೊಡ್ತೀವಿ ಅಂತ ಹೇಳಿದೀವಿ, ಲ್ಯಾಂಡ್ ಐಡೆಂಟಿಫೈ ಮಾಡಿದೀವಿ.
ಮಾಡಿದ್ವಿ.
ಇಲ್ಲ, ಇಲ್ಲಿ ಕೇಳಿ, ನೀವು ಪೂರ್ತಿ ಕೇಳಿ. ನಾವು ನಾವೇನ್ ಹೇಳಿದೀವಿ ಅಂದ್ರೆ, ನಾವು ಲ್ಯಾಂಡ್ ಅನ್ನ ನಿಮ್ಗೆ ಅವ್ರಿಗೆ ಕೊಟ್ಟಿದೀವಿ ನಾವು ಕೇಂದ್ರ ಸರ್ಕಾರಕ್ಕೆ.
ಹೇಳ್ರಿ ಅವ್ರು ಹೇಳೋದು
ಏನಂದ್ರೆ ನಿಮ್ಗೆ ಲ್ಯಾಂಡ್ ಕೊಡ್ತೀವಿ, ನಿಮ್ಮ ಏನು ಮಾನದಂಡ ಪ್ರಕಾರ ಅಲ್ಲೇನು ನೀರು ಕೊಡ್ಬೇಕಾಗಿದೆ, ಅಲ್ಲೇನು ಎಲೆಕ್ಟ್ರಿಸಿಟಿ ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ, ನೀವು ರಾಯಚೂರನ್ನ ಏಮ್ಸ್ ಸ್ಥಾಪನೆಗೆ ಅನುಮೋದನೆ ಕೊಡಿ ಅಂತ ಕೇಳಿದ್ವಿ. ಕೇವಲ ಇಡೀ ದೇಶದಲ್ಲಿ ಎರಡೇ ಎರಡು ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಏಮ್ಸ್ ಕೊಟ್ಟಿಲ್ಲ, ಅದು ಒಂದು karnataka, ಒಂದು ಕೇರಳ.
ಎಸ್
ಅದಕ್ಕೆ ನಾವು ಮನವಿ ಪದೇ ಪದೇ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದಿಂದ ಈ ಸ್ಕೀಮಲ್ಲಿ ಏನ್ ಅಂಟ ಏನ್ ರಿಕ್ವೈರ್ಡ್ ಇದೆ ಎಲ್ಲವನ್ನ ಮಾಡಕ್ ನಾವು ಸಿದ್ಧ ಇದೀವಿ ಅಂತ ರೈಟಿಂಗ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ಈಗ ಈ ನಿರ್ಧಾರ ಕೇಂದ್ರ ಸರ್ಕಾರ ತೆಗೆದುಕೊಳ್ಬೇಕು. ಈಗ ತಿಪ್ಪೇಸ್ವಾಮಿ, ಈ ಕುಮಾರಸ್ವಾಮಿ ಅವರು ಆಗಿದಾರಲ್ಲ ಸಚಿವರು, ಈಗ ಹೇಳಿ ಮಾಡಿಸಿ ಬೇಗ, ನಾವು ರೆಡಿ ಆಗಿದ್ದೀವಿ.
ಸರ್? ಬನ್ನಿ ಹೋಗೋಣ ಶರಣ್ ಪಾಟೀಲ್ರೇ, ಬನ್ನಿ ಹೋಗೋಣ.
ಹೇಳಿ. ಆಯ್ತು,
ಬರ್ತೀರಾ ಹೋಗೋಣ? ಬರ್ತೀ ಬರ್ತೀರಾ ಹೋಗೋಣ?
ಎಸ್
ಹಾ ಬರ್ ಬರ್ತೀವಿ
ಹಾ, ಬನ್ನಿ ಹೋಗೋಣ.
ನಾವು
ಅಲ್ಲ, ನೀವೇನ್ ಪ್ರಪೋಸಲೇ ಕಳ್ಸಿಲ್ವಲ್ಲ ಸರ್.
ಬರ್ತೀವಿ ನಾಳೆನೆ ಬರ್ತೀವಿ, ನಾವು ರೆಡಿನೇ ಆಗಿದ್ದೀವಿ.
ನಿಮ್ಮ ಡಿ ಪಿ ಆರ್ ವಿಸ್ತೃತವಾದ
ಈಗಾಗ್ಲೇನೆ
ಹೇಳ್ರಿ
ವರದಿನೇ
ಒಂದು
ಮಾ
ವಿಸ್ತೃತವಾದ ವರದಿನೇ ಇಲ್ಲ.
ಮೊನ್ನೆ ಎಲ್ಲ ಚೀಫ್
ಸರ್
ನೀವು ಕಳ್ಸಿದ್ವಿ ಅಂತ ಹೇಳ್ತಕ್ಕಂಥವ್ರು ವರದಿ
ಮಿನಿಸ್ಟರ್ ಎಲ್ಲ ಎಲ್ಲ
ಸರ್ ಒಂದು
ಜರುಗಿಸೋದೇ ಇಲ್ವಲ್ಲ.
ಆಯ್ತು, ಒಂದ್ ನಿಮಿಷ
ಸರ್ ಒಂದು ಒಂದು ಕ್ಲಾರಿಫಿಕೇಶನ್.
ಮೊನ್ನೆ
ಇಲ್ಲ, ಅವ್ರು ಕೇಳ
ಬಿಡಿ.
ಸೋಮಣ್ಣವರಿದ್ದಾರೆ, ಶೋಭಾ ಕರಂದ್ಲಾಜೆ ಇದ್ದಾರೆ,
ಸರ್, ಸಭಾಪತಿಗಳೇ ಸಭಾಪತಿಗಳೇ
ನಾವು
ಕುಮಾರಸ್ವಾಮಿ ಅವರಿದ್ದಾರೆ,
ಒಂದೇ ಒಂದೇ ನಿಮಿಷ.
ರೆಡಿಯಾಗಿದ್ದೀವಿ, ನೀವು ಕೇಂದ್ರ ಸರ್ಕಾರದಲ್ಲಿ ಮಂಜೂರು ಮಾಡಕ್ ಬಿಟ್ಟು ನಮಗ್ ಕೇಳಿದ್ರೆ ನಾವೇನು?
ತಿಪ್ಪೇಸ್ವಾಮಿ ತಿಪ್ಪೇಸ್ವಾಮಿ ತಿಪ್ಪೇಸ್ವಾಮಿ, ಈಗ ನಾನು ನಾವು ಹೋಗ್ಬೇಕಾದ್ರೆ ನಾವು ಹೋಗ್ಬೇಕಾದ್ರೆ ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ಕಲ್ಯಾಣ karnataka ದ
bjp ಅವರು ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇದೆ
ಒಬ್ಬರು ಮಾತಾಡ್ರಿ,
ಸಚಿವರಾಗಿರ್ತಕ್ಕಂಥ
karnataka ಕ್ಕೆ.
ಅವ್ರು ಮಾತಾಡ್ತಾರೆ.
ಅದೇ ಉತ್ತರ ನಮ್ದು. ಏನಂದ್ರೆ ಎಲ್ಲಾ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಕೇಂದ್ರ ಸರ್ಕಾರ karnataka ರಾಜ್ಯಕ್ಕೆ
ಸರ್, ಒಂದು ಕಾಲ ವರ್ಷ ಒಂದು ಕಾಲು ವರ್ಷವಾಯಿತು,
ಒಂದ್ ನಿಮಿಷ,
ಮಲತಾಯಿ ಧೋರಣೆ ಮಾಡ್ತಾ
ಯಾವುದೇ
ಒಂದ್ ನಿಮಿಷ ಕೊಡ್ರಿ.
ಇದೆ.
ರೀತಿಯಾದಂತ ಕ್ರಮ
ಅವ್ರು
ಹೇಳಿ ಹೇಳಿ, ಒಂದ್ ನಿಮಿಷ, ಒಂದ್
ಜರುಗಿಸಿಲ್ಲ.
ಬೇಕಂತಾನೆ ಕೊಡ್ತಾ ಇಲ್ಲ.
ನಿಮಿಷ,
ಇದು ನನ್ನ
ಯಾವುದೇ
ಒಂದ್ ನಿಮಿಷ,
ಆರೋಪ ಇದೆ ನೇರವಾಗಿ.
ರೀತಿಯಾದಂತ ಕ್ರಮಗಳು ಸರ್ಕಾರ ಇದರಲ್ಲಿ
ಒಂದ್ ನಿಮಿಷ, ತಿಪ್ಪೇಸ್ವಾಮಿ, ರೇ
ನಾವು ಎಲ್ಲ ಕೊಡ್
ಸಕ್ರಿಯವಾಗಿ ಯಾವುದೇ ರೀತಿಯಲ್ಲಿ
ಭರತ್ ಶೆಟ್ಟಿ
ಇದೆ, ಅಲ್ಲಿ ಆಲ್ರೆಡಿ ಇದೆ,
ಸ್ಪಂದಿಸಿಲ್ಲ.
ಕೊಡಮ್ಮ.
ಕೊಡ್ತೀವಿ ಅಂತ ಹೇಳಿದೀವಿ.
ಹೇಳಿ ಹೇಳಿ ತಿಪ್ಪೇಸ್ವಾಮಿ.